ಪ್ರಯತ್ನ ಪಡ್ತೀನಿ ಮಾನ್ಯ ಅಧ್ಯಕ್ಷ.
ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ನಾನ್ನೂರ ಒಂದನ್ನು ವೈದ್ಯಕೀಯ ಶಿಕ್ಷಣ ಸಚಿವರನ್ನ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ರಾಜ್ಯದಲ್ಲಿ ಮಕ್ಕಳಲ್ಲಿ ಕ್ಯಾನ್ಸರ್ ಕುರಿತಂತೆ ಪ್ರತಿ ವರ್ಷ ಎಷ್ಟು ಪ್ರಕರಣಗಳು ನೋಂದಣಿ ಆಗ್ತದೆ ಅಂತ ಹೇಳಿದ್ರೆ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. Estimated top fifteen leading sites of cancers in boys and same girls. ಈ ರೀತಿಯ ಹದಿನೈದು ರೀತಿಯ ಕ್ಯಾನ್ಸರ್ಗಳು ಮಕ್ಕಳಲ್ಲಿ ಝೀರೋ ಅಂದ್ರೆ ಹದಿನಾಲ್ಕು ವಯಸ್ಸಿನ ಮಕ್ಕಳು ಒಳಗಡೆ ಬರ್ತದೆ ಅಂತಕ್ಕಂಥದ್ದು ಹೇಳಿದ್ದಾರೆ. ಎಷ್ಟು ಪ್ರಕರಣಗಳು ಅಂತ ಹೇಳಿದ್ರೆ ಪ್ರತಿ ವರ್ಷ ಎಂಟುನೂರ ಎಪ್ಪತ್ತಾರು ಪ್ರಕರಣಗಳು, ಗಂಡು ಮಕ್ಕಳಲ್ಲಿ ಆರ್ನೂರ ಐವತ್ತೇಳು ಪ್ರಕರಣಗಳು, ಈ ರೀತಿ ಒಟ್ಟು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಸೇರಿ ಸಾವಿರದ ಐನೂರ ಮೂವತ್ತ್ಮೂರು ಪ್ರಕರಣಗಳು. ಇದು ತುಂಬಾ ನಮಗೆ ಆಘಾತಕಾರಿಯಾದಂಥ ವಿಷಯ. ಯಾಕಂದ್ರೆ ಬರೀ ರಕ್ತದ ಕ್ಯಾನ್ಸರ್ ಫಾರ್ಟಿ ಫೈವ್ ಪರ್ಸೆಂಟ್ ಮಕ್ಕಳಲ್ಲಿ ಬರ್ತದೆ ಅಂತಕ್ಕಂಥದ್ದು. ಎಲ್ಲಿ ಗಂಡು ಮಕ್ಕಳಲ್ಲಿ, ಹೆಣ್ಣು ಮಕ್ಕಳಲ್ಲಿ ಫಾರ್ಟಿ ಫೋರ್ ಪಾಯಿಂಟ್ ಸಿಕ್ಸ್. ಈ ರೀತಿ ಆ, ಮೆದುಳಿಗೆ ಸಂಬಂಧಪಟ್ಟದ್ದು, ನರಗಳಿಗೆ, ಮೆದುಳಿನ ನರಮ ನರಮಂಡಲಕ್ಕೆ ಸಂಬಂಧಪಟ್ಟದ್ದು, ಮತ್ತೆ ಮೂಳೆಗಳಿಗೆ ಸಂಬಂಧಪಟ್ಟದ್ದು, ಹೀಗೆ
ಸದಸ್ಯರು ಅವ್ರು ಮಾತಾಡ್ಬೇಕಾದ್ರೆ ಅಡ್ಡ ಬರಬಾರ್ದು, ಹೋಗಿ ಕೂತ್ಕೊಳ್ಳಿ.
ಈ ಕಡೆ ಬನ್ನಿ. ನಮ್ಮ ಕಿದ್ವಾಯಿ ಇನ್ಸ್ಟಿಟ್ಯೂಟ್ ಅಲ್ಲಿ ಮಾನ್ಯ ಸಭಾಪತಿಗಳೇ ತುಂಬಾ ಒಳ್ಳೆ ಟ್ರೀಟ್ಮೆಂಟ್ ಅಂತೂ ಕೊಡ್ತಾ ಇದ್ದಾರೆ. ಯಾವ ರೀತಿ ಸೌಲಭ್ಯ ಇದೆ, ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಿ, ಬೋನ್ ಮ್ಯಾರೋಗೆ ಏನ್ ಕೊಡ್ತಿದ್ರಿ ಅಂತ ಹೇಳಿದಾಗ ಕಿಮೋಥೆರಪಿ ಇನ್ನೊಂದು ಮತ್ತೊಂದು ಮತ್ತೆ ಇತ್ತೀಚಿನ ಒಂದು ಆಧುನಿಕ ಚಿಕಿತ್ಸೆಗಳೆಲ್ಲ ಕೊಡ್ತಾ ಇದ್ದಾರೆ. ನಾನು ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನನಗೆ ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಎಲ್ಲ ಉತ್ತರ ಕರ್ನಾಟಕದ ಮತ್ತು ಕಲ್ಯಾಣ ಕರ್ನಾಟಕ ಭಾಗದ ಜನರೇನಿದಾರಲ್ಲ ಎಲ್ಲರೂ ಬರ್ತಕ್ಕಂಥದ್ದು ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ಗೆ. ಮೆಜಾರಿಟಿ ಮಕ್ಕಳಲ್ಲಿ ಬರ್ತಕ್ಕಂಥ ಈ ಚಿಕಿತ್ಸೆಗಳನ್ನು ತಗೊಳ್ಳಿಕ್ಕೆ, ಕಾಯಿಲೆಗಳಿಗೆ. ಮಾನ್ಯ ಸಭಾಪತಿ, ನನ್ನ ಪ್ರಶ್ನೆ, ಯಾಕೆ ನೀವು ಇದೇ ಚಿಕಿತ್ಸಾ ಸೌಲಭ್ಯಗಳನ್ನ ಕಲ್ಯಾಣ ಕರ್ನಾಟಕದ ಭಾಗದಲ್ಲೇ ಕೊಡ್ತಕ್ಕಂಥದ್ದು, ಉತ್ತರ ಕರ್ನಾಟಕದ ಭಾಗದಲ್ಲೇ ಕೊಡೋದಾದ್ರೆ ಇಲ್ಲಿ ಒತ್ತಡ ಕಡಿಮೆ ಆಗ್ತದೆ ಮತ್ತು ಅಲ್ಲಿ ಚಿಕಿತ್ಸೆಯೂ ಸಿಕ್ಕ ಹಾಗಾಗ್ತದಲ್ಲ, ಅದನ್ನ ಯಾಕೆ ಮಾಡಬಾರ್ದು ಅಂತಕ್ಕಂಥ ಒಂದು ಸಲಹೆ ರೂಪದಲ್ಲೇ ಕೊಡ್ತಾ ಇದೀನಿ. ಇದು ತುಂಬಾ ಅಗತ್ಯ ಇರ್ತಕ್ಕಂಥದ್ದು ಮಾನ್ಯ ಸಭಾಪತಿಗಳು. ನಂಬರ್ ಟೂ, ಇಲ್ಲಿ ನಾನು ಗಮನಿಸಿದ ಹಾಗೆ ಎಲ್ಲಿ ಆ ಮಕ್ಕಳಿಗೆ ಹಣವನ್ನ ಎಲ್ಲಿಂದ ನೀವು ಉಪಯೋಗ ಮಾಡ್ತೀರಿ ಚಿಕಿತ್ಸೆಗಳಿಗೆ ಅಂತ ಕೇಳಿದ್ರೆ, ಅಪರೂಪದ ಕಾಯಿಲೆ ಮತ್ತು ರೋಗಿಗಳ ಕಲ್ಯಾಣ ನಿಧಿಯಲ್ಲಿ ನಾವು ಭರಿಸ್ತೀವಿ. ರೋಗಿಗಳ ಕಲ್ಯಾಣ ನಿಧಿ ಜನರಲ್ ಇದು. ಈ ಜನರಲ್ ಆಗಿ ನೀವು ಹೊರಗಿನ ಡೋನರ್ಸ್ ಇಂದ ತಗೊಂಡಿರ್ತೀರಿ, ಅದರಿಂದ ಸ್ವಲ್ಪ ಮಟ್ಟಿಗೆ ಖರ್ಚು ಮಾಡ್ತೀರಿ. ಆದ್ರೆ ನಾನು ಕೇಳ್ತಕ್ಕಂಥದ್ದು, ಈ ಮಕ್ಕಳಿಗೆ ಸ್ಪೆಷಲ್ ಆಗಿ ಒಂದು ಕ್ಯಾನ್ಸರ್ ಕಲ್ಯಾಣ ನಿಧಿ ಅಂತ ಮಕ್ಕಳಿಗೆ ಮಾಡ್ಲಿಕ್ಕೆ ಸಾಧ್ಯ ಇದೆ, ಅದನ್ನ ಮಾಡ್ರಿ. ಅಥವಾ ಈ ಎಕ್ಸ್ಕ್ಲೂಸಿವ್ ಆಗಿ ಈಗ ಕೇರಳ ಗೌರ್ಮೆಂಟು ಒಂದು ಪ್ರಸ್ತಾವನೆಯನ್ನ ಕಳಿಸಿದ್ದಾರೆ, ಫ್ರೀ ಆಗಿ ಟ್ರೀಟ್ಮೆಂಟ್ ಈ ರೀತಿಯ ಮಕ್ಕಳಿಗೆ ಅಂತಕ್ಕಂಥದ್ದು, ಅದಾದ್ರೂ ಮಾಡಿ. ಅಥವಾ ಈ ಒಂದು ಆರೋಗ್ಯ ಕಲ್ಯಾಣ ಇಲಾಖೆ ಏನಿದೆ dineshgundurao ಅವ್ರದ್ದು, ನಾನು ಮಕ್ಕಳ ಆಯವ್ಯಯದಲ್ಲಿ ನೋಡ್ತಿದ್ದೆ ಮಾನ್ಯ ಸಭಾಪತಿಗಳೇ, ಸ್ವಲ್ಪ ಹಣ ಇಂದಿರಾ ಗಾಂಧಿ ಮಕ್ಕಳ ಆಸ್ಪತ್ರೆ ಕೊಟ್ಟಿದ್ದಾರೆ, ಹಾಗೆ ನೆಫ್ರಾಲಜಿಲೂ ಕೊಟ್ಟಿದ್ದಾರೆ. ಬಟ್ ನಿಮ್ದೆಲ್ಲೂ ಕೂಡ ಈ ಮಕ್ಕಳ ಆಯವ್ಯಯದಲ್ಲಿ ವೈದ್ಯಕೀಯ ಶಿಕ್ಷಣ ಕಾಣ್ತಾ ಇಲ್ಲ, ಅದ್ರಲ್ಲಾದ್ರೂ ಮಾಡಿ. ಸಮ್ವೇರ್ ಈ ಮಕ್ಕಳಿಗೆ ಅಂತಲೇ ಒಂದು ಹಣವನ್ನ ನೀವು ತೆಗೆದಿಟ್ಟು ಅವರನ್ನ ಕಾಪಾಡ್ತಕ್ಕಂಥದ್ದು ಮಾಡ್ರಿ ಅಂತಕ್ಕಂಥದ್ದು ನಾನು ವಿನಂತಿ ಮಾಡ್ತೇನೆ. ಅರಿವು ಮೂಡಿಸ್ತಾ ಇದ್ದೀರಿ, ಒಳ್ಳೆ ಅರಿವಂತೂ ಮೂಡಿಸ್ತಾ ಇದ್ದಾರೆ ಬೆಂಗಳೂರು ಭಾಗದಲ್ಲಿ. What about taluka places, through taluka ಪ್ಲೇಸಸ್ಗಳಲ್ಲಿ ಕಡ್ಡಾಯವಾಗಿ ಈ ಕ್ಯಾನ್ಸರ್, ಮಕ್ಕಳ ಕ್ಯಾನ್ಸರ್ ಅಥವಾ ಇತರೆ ಕ್ಯಾನ್ಸರ್ ವಿಶೇಷವಾಗಿ ಇದಕ್ಕೆ ಒತ್ತು ಕೊಡ್ರಿ, ಕಡ್ಡಾಯ ಮಾಡ್ರಿ. ಪ್ರತಿಯೊಂದು ಈ ಕಾರ್ಯಕ್ರಮ ಕಡ್ಡಾಯವಾಗಿ ಪ್ರತಿ ವರ್ಷವೂ ಕೂಡ ಅರಿವು ಮೂಡಿಸ್ತಕ್ಕಂಥದ್ದು ಆಗ್ಬೇಕು. ಯಾಕಂದ್ರೆ ಬೇರೆ ಬೇರೆ ಕಡ್ಡಾಯ ಮಾಡಿ ಸಂವಿಧಾನ ದಿನಾಚರಣೆ ಅದು ಇದು, ದಯಮಾಡಿ ವಿನಂತಿ ಮಾಡ್ತೀನಿ, ಕಡ್ಡಾಯವಾಗಿ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಪ್ರತಿ ತಾಲೂಕಲ್ಲಿ ಆಗ್ಬೇಕು.
ಸಚಿವರು.
ನಿಧಿಯನ್ನ ನೀವು ಕೊಡಬೇಕು.
ಓಕೆ, ಕೇಳೋಣ.
ಪ್ಲಸ್ ಆ ಎರಡು ಭಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ನೀವು ಈ ಸೌಲಭ್ಯವನ್ನ ತಗೊಂಡು ಹೋಗಿ ಅವ್ರಿಗೆ ಕೊಡ್ಬೇಕು.
ಆಯ್ತು, ಸಚಿವರು ಸಚಿವರು
ಮಾನ್ಯ ಸಭಾಪತಿಗಳೇ, ಮಾನ್ಯ ಸದಸ್ಯರು ಬಹಳ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ, ಅವರಿಗೆ ಅಭಿನಂದಿಸ್ತೀನಿ ನಾನು. ಯಾಕಂದರೆ ಈ ರೀತಿ ವಿಷಯಗಳು ನಮ್ಮ ರಾಜ್ಯದಲ್ಲಿ ಮಕ್ಕಳ ಬಗ್ಗೆ ಭಾಳ ವಿಶೇಷವಾಗಿ ಕಾಳಜಿ ವಹಿಸ್ತಕ್ಕಂಥದ್ದು ನಮ್ಮ ಸರ್ಕಾರದ ಆದ್ಯತೆಯಾಗಿದೆ. ಮತ್ತು ಮಕ್ಕಳಲ್ಲಿ ಕ್ಯಾನ್ಸರ್ ರೋಗ ಬಂದಾಗ ಪೂರ ಪೂರ್ತಿ ಆ ಒಂದು ಕುಟುಂಬಕ್ಕೆ ಭಾಳ ಆಘಾತಕಾರಿಯಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಇರ್ತದೆ. ಅಂಥ ಒಂದು ಪರಿಸ್ಥಿತಿಯನ್ನು ನಿಭಾಯಿಸಲು ನಮ್ಮ ಸರ್ಕಾರ ಸಂಪೂರ್ಣವಾಗಿ ಜವಾಬ್ದಾರಿಯನ್ನು ತೆಗೆದುಕೊಂಡು ನಾವು ಕಿದ್ವಾಯಿ ಕ್ಯಾನ್ಸರ್ ಸೆಂಟ್ರಲ್ಲಿ ನಾವು ಎಲ್ಲ ರೀತಿಯ ಅಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಮಾನ್ಯ ಸಭಾಪತಿಗಳೇ, ಅಲ್ಲಿ ಅವರು ಪ್ರಶ್ನೆ ಏನು ಕೇಳಿದ್ರೆ ಅಂದರೆ, ಇಲ್ಲಿ ಎಷ್ಟು ರೋಗಿಗಳು ಬರ್ತಾರೆ ಪ್ರತಿ ವರ್ಷ ಅಂದರೆ ಒಂದು ಸಾವಿರದ ಐನೂರ ಮೂವತ್ತ್ಮೂರು ಅಂತ ನಾವು ಅಂಕಿ ಸಂಖ್ಯೆನೂ ಕೊಟ್ಟಿದ್ದೀವಿ. ಅದರಲ್ಲಿ ನಾವು ಎಲ್ಲ ರೀತಿಯ ಚಿಕಿತ್ಸೆನೂ ಕೂಡ ಕೊಡ್ತಾ ಇದ್ದೀವಿ ಮಾನ್ಯ ಸಭಾ ಸಭಾಪತಿಗಳೇ. ಅಲ್ಲಿ ಅವರು ವಿಶೇಷವಾಗಿ ಏನು ಹೇಳ್ತಾರೆ ಅಂದರೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅದು ವಿಶೇಷ.
ಇಲ್ಲ, I am happy ನೀವೆಲ್ಲ ಕೊಡ್ತಾ ಇದ್ರಿ.
ಇರ್ಲಿ, ಒಂದ್ ನಿಮಿಷ ಇರ್ಲಿ, ಆಮೇಲೆ
My question is ನೀವು ಆ ಕಡೆ ಕೊಡಿ ಅಂತ, ಅದನ್ನೇ
ಓಕೆ, ಬೋನ್
ಏನಾದ್ರೂ ಇದ್
ರಿಪೀಟ್ ಮಾಡಿದ್ರೆ ಏನ್ ಪ್ರಯೋಜನ ಇಲ್ಲ.
ಮ್ಯಾರೋ ಟ್ರಾನ್ಸ್ಪ್ಲಾಂಟು ಕೂಡ ನಾವು ಈಗ ಪ್ರಾರಂಭ ಮಾಡಿದ್ದೀವಿ ಕಿದ್ವಾಯಿ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ.
ಅದಾಮೇಲೆ ಉತ್ತರ ಆದ ನಂತರ ಹೇಳಿ.
ಅಲ್ಲಿ ಬಡವರಿಗೆ ಉಚಿತವಾಗಿ ನಾವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟು ಕೂಡ ಮಾಡ್ತಾ ಇದ್ದೀವಿ. ಮುಂಚೆ ಅದು ಇರಲಿಲ್ಲ, ಅಂದರೆ ಗೌರ್ಮೆಂಟ್ ಸೆಕ್ಟ್ರಲ್ಲಿ ಅದನ್ನು ಮಾಡ್ತಾ ಇದ್ದೀವಿ. ಮತ್ತು ಅವರು ಸ್ಪಷ್ಟವಾಗಿ ಏನು ಹೇಳಿದ್ದಾರೆ ಅಂದರೆ, ನೀವು ನಿಮ್ಮ ಭಾಗಕ್ಕೂ ಕೂಡ ಬೇರೆ ಬೇರೆ ಭಾಗದಲ್ಲೂ ಮಾಡಬೇಕು ಅಂತ ಹೇಳಿದ್ದಾರೆ. ಅದು ಖಂಡಿತವಾಗಿ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಯಾಕಂದರೆ ನಾವು ನಾಲ್ಕು ಕಡೆ, ಒಂದು ಮೈಸೂರು, ಒಂದು ಕಲಬುರಗಿ ಮತ್ತು ಒಂದು ನಮ್ಮ ಹುಬ್ಬಳ್ಳಿಯಲ್ಲಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಅದಕ್ಕೆ ಮುಂದಿನ ತಯಾರಿಗಳನ್ನು ಕೂಡ ನಾವು ಮಾಡ್ಕೊಳ್ತೀವಿ. ಇದ್ರ ಜೊತೆಗೆ ನಮ್ಮ ಸರ್ಕಾರ ಇದ್ರ ಬಗ್ಗೆ ಒಂದು ವಿಶೇಷ ಕಾಳಜಿಯನ್ನು ವಹಿಸಿ ಐದನೇ ತಾರೀಕು, ಮಾರ್ಚ್ ಐದನೇ ತಾರೀಕು ನಾವು ಒಂದು ಇದನ್ನು ಹೊರಡಿಸಿದ್ದೀವಿ. ಏನಂತಂದರೆ ಎ ಬಿ ಆರ್ ಕೆಯಲ್ಲಿ ನಾವು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟಿಗೆ ಮುಂಚೆ ಇರಲಿಲ್ಲ ಪ್ರೊವಿಷನ್ನು. ನಾವೇನು ಮಾಡ್ತಾ ಇದ್ದೀವಿ, ಪಿ ಎಮ್ ರಿಲೀಫ್ ಫಂಡಿಂದ ಮತ್ತು ಬೇರೆ ಬೇರೆ ಕಡೆಯಿಂದ ಹಣ ತಗೊಂಡು ಮತ್ತು S C P T S ಪಿಲಿ ಹಣ ಇತ್ತು, ಅದ್ರ ಮಾತ್ರ ಬಳಸ್ಕೊಳ್ತಾ ಇದ್ವಿ. ಈಗ ಸರ್ಕಾರ ಒಂದು ಹೊಸ ಒಂದು ಸರ್ಕ್ಯುಲರನ್ನು ಕೊಟ್ಟಿದ್ದೀವಿ. ಏನಂತಂದರೆ ನಾವು ಎ ಬಿ ಆರ್ ಕೆಯಿಂದ ಮಾನ್ಯ ಆರೋಗ್ಯ ಸಚಿವರನ್ನು ಅಭಿನಂದನೆ ಸಲ್ಲಿಸ್ತೀನಿ. ಏನಂದರೆ ಅವರು ಲಂಗ್ ಟ್ರಾನ್ಸ್ಪ್ಲಾಂಟ್, ಆಮೇಲೆ ಹಾರ್ಟ್ ಆ್ಯಂಡ್ ಲಂಗ್ ಟ್ರಾನ್ಸ್ಪ್ಲಾಂಟ್, ಆಮೇಲೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟನ್ನು ಎ ಬಿ ಆರ್ ಕೆಯಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಅದಕ್ಕೆ ಹದಿನೈದು ಲಕ್ಷ, ಹದಿನೆಂಟು ಲಕ್ಷ ಮತ್ತು ಇಪ್ಪತ್ತೊಂದು ಲಕ್ಷ ರೂಪಾಯಿ ನಾವು ಎಲ್ಲ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟಿಗೆ ಕೊಡ್ಬೋದು ಅಂತಕ್ಕಂಥದ್ದು ಅದಕ್ಕೆ ಈಗ ಸಿಕ್ಕಿದೆ. ಹಾಗಾಗಿ ಅದರಿಂದ ಭಾಳ ಅನುಕೂಲ ಆಗುತ್ತೆ. ಯಾಕಂದ್ರೆ ಯಾರ ಮೇಲೂ ಇದು ಹೊಣೆ ಹೊರೆ ಆಗಲ್ಲ ಮಾನ್ಯ ಸಭಾಪತಿಗಳು. ಯಾಕಂದ್ರೆ ಒಬ್ಬ ಸಾಮಾನ್ಯ ವರ್ಗದ ಅಥವಾ ಮಾಧ್ಯಮ ವರ್ಗದ ಯಾವುದೇ ಕುಟುಂಬಕ್ಕೂ ಕೂಡ ಒಂದು ಮಗುವನ್ನು ಉಳಿಸ್ಕೊಳ್ತಕ್ಕಂಥದ್ದು ಅವ್ರ ಆದ್ಯತೆ ಇರ್ತದೆ. ಹಾಗೆ ಅವರು ಅದನ್ನು ಅಫೋರ್ಡ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸರ್ಕಾರ ಇದನ್ನು ಮನಗಂಡು ಇದನ್ನು ನಾವು ಈಗಾಗಲೇ ಎ ಬಿ ಆರ್ ಕೆಲೇನೆ ಬರೆಸ್ತಕ್ಕಂಥದ್ದಕ್ಕೆ ಮಾಡಿದ್ದೀವಿ ಮತ್ತು ಸರ್ಕಾರದಲ್ಲೂ ಮಾಡೀವಿ ಮನೆ ಅಧ್ಯಕ್ಷರೇ, ಮನೆ ಸಭಾಪತಿಗಳೇ. ಹಾಗಾಗಿ ನಾವು ಕಿ ಇಲ್ಲಿ ಕಿದ್ವಾಯಿ ಆಸ್ಪತ್ರೆ ಅಷ್ಟೇ ಅಲ್ಲದೆ ಇಂದಿರಾ ಗಾಂಧಿ ಚೈಲ್ಡ್ ಇನ್ಸ್ಟಿಟ್ಯೂಟ್ ಏನಿದೆಯಲ್ಲ ಅಲ್ಲಿನೂ ಮಾಡಬೇಕು ಅಂತ ಉದ್ದೇಶ ಇದೆ. ಮುಂದಿನ ದಿನಗಳಲ್ಲಿ ನಾವು ಕಿದ್ವಾಯಿ ಒಂದು ಬ್ರಾಂಚ್ ಕಲಬುರಗಿಯಲ್ಲಿ ಈಗಾಗಲೇ ಇದೆ, ಆದರೆ ಇನ್ನೂ ಒಂದು ನೂರ ಐವತ್ತು ಬೆಡ್ ಆಸ್ಪತ್ರೆಯನ್ನು ಅಲ್ಲಿ ಮಾಡ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ಇದನ್ನು ಕೂಡ ಅಳವಡಿಸ್ಕೋಬೇಕಾಗಿರ್ತಕ್ಕಂಥದ್ದು ನಮ್ಮ ಉದ್ದೇಶ ಇದೆ. ಮತ್ತು ಅದೇ ರೀತಿಯಾಗಿ ಹುಬ್ಬಳ್ಳಿಯಲ್ಲಿ, ಮೈಸೂರಲ್ಲೂ ಕೂಡ ಈ ಒಂದು ವ್ಯವಸ್ಥೆ ವಿಶೇಷವಾಗಿ ಮಕ್ಕಳ ಚಿಕಿತ್ಸೆಗಾಗಿ ಅಲ್ಲಿ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಫೆಸಿಲಿಟಿನ ಎಸ್ಟಾಬ್ಲಿಷ್ ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರ ಪರಿಶೀಲನೆಯಲ್ಲಿದೆ. ಅದು ಖಂಡಿತವಾಗಿ ಅದು ಸಕಾರಾತ್ಮಕವಾಗಿ ನಾವು ಮಾಡ್ತೀವಿ ಸಾಸ್ ಮುಖಾಂತರ.
ಅಲ್ಲ, ಬರೀ ಬೋನ್ ಮ್ಯಾರೋ ಒಂದೇ ಅಲ್ಲ ಮಾನ್ಯ ಸಭಾಪತಿಗಳೇ, ಆ ಮಕ್ಕಳಿಗೆ ಬರ್ತಕ್ಕಂಥ ಪ್ರತಿಯೊಂದು ಕ್ಯಾನ್ಸರ್ಗೂ ಸಂಬಂಧಪಟ್ಟ ಹಾಗೆ ಟ್ರೀಟ್ಮೆಂಟ್ಗಳನ್ನು ಕೊಡೋದಕ್ಕೆ ಒಂದು ನಿಧಿಯನ್ನ ನೀವು ಸೆಪರೇಟ್ ಆಗಿ ಇಟ್ರೆ ಅವಕ್ಕೆ ತುಂಬಾ ಒಳ್ಳೇದಾಗುತ್ತೆ.
ಓಕೆ.
ಅಲ್ಲೊಂದಿಷ್ಟು ಅಲ್ಲೇನೋ ಒಂದು ಸಹಾಯ ಮಾಡ್ತೀವಿ, ಇಲ್ಲಿಂದೇನೋ ಸಹಾಯ ಮಾಡ್ತೀವಿ, ಅದು ಬೇಡ.
ಅಲ್ಲ ಸಚಿವರೇ, ಅವರ ಸಲಹೆಯನ್ನ ತಗೊಳ್ಳಿ,
ಸರ್ಕಾರವೇ ಒಂದು ಕ್ರಿಯೇಟ್ ಮಾಡಿ.
ಮಾನ್ಯ ಮಾನ್ಯ ಸಭಾಪತಿಗಳೇ, ಈಗಾಗಲೇ ಪ್ರೊವಿಷನ್ ಇದೆ, ಫ್ರೀ ಟ್ರೀಟ್ಮೆಂಟ್ ಕೊಡೋದಕ್ಕೆ ಎಲ್ಲ ಸರ್ಕಾರ ಎ ಬಿ ಆರ್ ಕೆ ಇಂದ ಬರೆಸ್ತಕ್ಕಂಥ ಪ್ರೊವಿಷನ್ ಇದೆ.
ಅವರ ಸಲಹೆ ತಗೊಳ್ಳಿ. ರೈಟ್. ಓಕೆ.
ಹಾಗಾಗಿ ಅದನ್ನು ಉಪಯೋಗ ಮಾಡಿಕೊಂಡು ರಾಜ್ಯದ ನಾಲ್ಕು ಡಿವಿಷನ್ ಹೆಡ್ ಕ್ವಾರ್ಟರ್ ಅಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಖಂಡಿತವಾಗಿ ನಾವು ಪ್ರಯತ್ನ ಮಾಡ್ತೀವಿ.
ಶಾಂತಾರಾಮ್ ಬುಡ್ಡಿ, ಶಾಂತಾರಾಮ್ ಇಲ್ಲ, ಅವ್ರು ಹೇಳಿದ್ದಾರೆ ನಿಮ್ ಸಲಹೆ, ನಿಮ್ ಸಲಹೆ ತಗೊಳ್ತಾರೆ ಅಂತ ಹೇಳಿದ್ದಾರೆ.
ಪ್ರತಿಯೊಂದು ಪ್ರತಿಯೊಂದು ಅಲ್ಲ, ಬೇರೆಯವರೆಲ್ಲ ನಾನು ಗಮನಿಸಿದ್ರೆ ಅರ್ಧ ಅರ್ಧ ಗಂಟೆ ಮಾತಾಡಿದೆ ಮಾನ್ಯ ಸಭಾಪತಿಗಳೇ.
ಇದು ಕ್ವಶನ್ ಅವರ್ ಡಿಸ್ಕಷನ್ ಈಗಲ್ಲ. ಇಲ್ಲ ಇಲ್ಲ ನೋಡಿ, ಬೇರೆದ್ನ ನೀವು ಕಂಪೇರ್ ಮಾಡಬೇಡಿ.
ಅರಿವು ಮೂಡಿಸುವಂತ ಕಾರ್ಯಕ್ರಮ ಪ್ರತಿ ತಾಲೂಕಲ್ಲೂ ಮಾಡ್ಬೇಕು ಅಂತ ವಿನಂತಿ ಮಾಡ್ತೀನಿ, ಅದಕ್ಕೆ ಉತ್ತರ ಬರ್ಲಿಲ್ಲಲ್ಲ.
ಬುಡ್ಡಿ ಅವರು ಮಾತನಾಡಿ, ಅವ್ರು ಹೇಳಿದ್ದಾರೆ ಪ್ರತಿ ಅವ್ರು
ಯಾವುದಕ್ಕೆ?
ಪ್ರತಿಯೊಂದು ತಾಲೂಕಲ್ಲೂ ಈ ಅವೇರ್ನೆಸ್ ಕ್ಯಾಂಪ್ ಕಡ್ಡಾಯವಾಗಿ ಮಾಡ್ಬೇಕು.
ಹಾ, ಈಗ ಮಾನ್ಯ ಸಭಾಪತಿಗಳೇ, ಹದಿನೈದನೇ February international childhood cancer day ಅಂತ ನಾವು ಮಾಡ್ತೀವಿ. ಇದೊಂದು ವ್ಯಾಪಕವಾಗಿರ್ತಕ್ಕಂಥ ಪ್ರಚಾರ ಮಾಡೋದಕ್ಕೆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲೂ ಕೂಡ ನಾವು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಿ.
ಕೂತ್ಕೊಳ್ಳಿ, ಉಮಾ umashree ಅವರು ಕೂತ್ಕೊಳ್ಳಿ. ರೈಟ್,
ಧನ್ಯವಾದಗಳು ಸನ್ಮಾನ್ಯ ಸಭಾಪತಿಗಳೇ. ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ನಾಲ್ಕುನೂರ ಐವತ್ತೆಂಟನ್ನು ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಗೆ ಕೇಳ್ತಿದ್ದೇನೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಪತಿಗಳೇ ಉತ್ತರವನ್ನು ಒದಗಿಸಿದ್ದಾರೆ ಮತ್ತೆ ವಾಸ್ತವವಾದ ಸಂಗತಿಯನ್ನು ಉತ್ತರದಲ್ಲಿ ಅವರು ತೋರಿಸಿದ್ದಾರೆ. ಆದರೆ ನಾನು ಮೂರು ಉಪಪ್ರಶ್ನೆಗಳನ್ನು ಕೇಳಿದ್ದೆ. ಆಯುಷ್ ಇಲಾಖೆಯಲ್ಲಿ ಕಾಯಂ ತಜ್ಞ ವೈದ್ಯರುಗಳ ಹುದ್ದೆಗಳು ಖಾಲಿ ಇರುವುದರಿಂದ ದೀರ್ಘಕಾಲಿಕ ರೋಗಗಳಿಗೆ ಪರಿಣಾಮಕಾರಿ ಚಿಕಿತ್ಸೆ ಲಭಿಸದೆ ತೊಂದರೆ ಆಗುತ್ತಿರುವುದು ಸರ್ಕಾರ ಗಮನಕ್ಕೆ ಬಂದಿದೆ ಅಂತ ಕೇಳಿದ್ದೆ. ಉತ್ತರದಲ್ಲಿ ತಜ್ಞ ವೈದ್ಯರ ಸೇವೆಯನ್ನು ಸಾರ್ವಜನಿಕವಾಗಿ ನೀಡಲು ಈಗಾಗಲೇ ರಾಷ್ಟ್ರೀಯ ಆಯುಷ್ ಅಭಿಯಾನದ ಅಡಿಯಲ್ಲಿ ಗುತ್ತಿಗೆ ಆಧಾರದಲ್ಲಿ ರಾಜ್ಯದ ಎಂಬತ್ಮೂರು ಆಯುಷ್ ಕೇಂದ್ರಗಳಿಗೆ ವೈದ್ಯರನ್ನ ನೇಮಕ ಮಾಡಿಕೊಂಡು ಸಂಬಂಧಪಟ್ಟಂಥ ಚಿಕಿತ್ಸೆಯನ್ನು ಕೊಡಲಾಗುತ್ತದೆ ಅನ್ನುವಂಥ ಉತ್ತರವನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ಆಯುರ್ವೇದ ಪದ್ಧತಿಯಲ್ಲಿರುವಂಥ ಶಲ್ಯ, ಶಾಲಕ್ಯ ಇರ್ಬೋದು, ಪಂಚಕರ್ಮ, ಆಮೇಲೆ ಈ ರಸಶಾಸ್ತ್ರ ಇತ್ಯಾದಿ ಎಲ್ಲ ವಿಭಾಗದಲ್ಲೂ ಆ ಗುತ್ತಿಗೆ ಆಧಾರ ತಜ್ಞ ವೈದ್ಯರು ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆದರೆ ಮಾನ್ಯ ಸಚಿವರು ನಾನು ಕೇಳೋದು, ನಿಮ್ಮ ಉತ್ತರದಲ್ಲಿರುವಂಥ ಸಂಕೇತ ಸುಮಾರು ಐವತ್ತೆರಡು ಲಕ್ಷದಷ್ಟು ಈ ರೋಗಿಗಳು ರಾಜ್ಯದಲ್ಲಿ ಆಯುಷ್ ಯೋಜನೆ ಉಪಯೋಗವನ್ನು ಪಡ್ಕೊಳ್ತಾರೆ. ಅವರಿಗೆ ಇನ್ನೂ ಅನೇಕ ಕಾರಣಗಳಿಗಾಗಿ ಯೋಗ್ಯವಾದ ಚಿಕಿತ್ಸೆ ಸಿಗೋದಿಲ್ಲ. ಈಗ ತೆಗೆದುಕೊಂಡಿರುವ ವೈದ್ಯರನ್ನು ತೆಗೆದುಕೊಂಡಿರುವಂಥ ನಿಜ ಆದರೂ ಕೂಡ ಪೂರ್ಣ ಪ್ರಮಾಣದ ಸೇವೆ ಅವರಿಂದ ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದನ್ನು ನಾವು ಅನೇಕ ಗ್ರಾಮೀಣ ಪ್ರದೇಶದ ಚಿಕಿತ್ಸಾ ಕೇಂದ್ರಗಳ ಗಮನಕ್ಕೆ ಬಂದಿದೆ ನಮಗೆ. ಹಾಗೆ ಎರಡನೇ ಪ್ರಶ್ನೆ ಕೇಳಿದ್ದೆ, ಉಪಪ್ರಶ್ನೆ. ಆಯುಷ್ ಇಲಾಖೆಯಲ್ಲಿ ಕಾಯಂ ತಜ್ಞ ವೈದ್ಯರುಗಳು ಇಲ್ಲದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕೋಟ್ಯಾಂತರ ರೂಪಾಯಿ ಅನುದಾನ ಸಮರ್ಪಕವಾಗಿ ವಿನಿಯೋಗ ಆಗುತ್ತಿಲ್ಲ ಎಂಬುದು ನಿಜವೇ ಅನ್ನುವ ಪ್ರಶ್ನೆನ ಕೇಳಿದ್ದೆ. ಇದಕ್ಕೆ ಮಾನ್ಯ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ. ಆಯುಷ್ ಇಲಾಖೆಯಲ್ಲಿ ತಜ್ಞ ವೈದ್ಯರು ಎಂಬ ಪದ ನಾಮದೊಂದಿಗೆ ಯಾವುದೇ ಕಾಯಂ ಹುದ್ದೆಗಳು ಇಲ್ಲ ಅನ್ನೋ ಕಾರಣಕ್ಕೆ ಮತ್ತು ಅದೇ ಉತ್ತರವನ್ನು ಇಲ್ಲಿ ಕೊಟ್ಟಿದ್ದಾರೆ. ಆದರೆ ಒಂದು ಅವರ ಕೊಟ್ಟ ಉತ್ತರಕ್ಕೆ ತಕ್ಕಂತೆ ಹೇಳೋದಾದರೆ ಸುಮಾರು ನೂರ ಎಪ್ಪತ್ತ್ಮೂರು ಕೋಟಿ ಅನುದಾನದಲ್ಲಿ ಬಳಕೆಯಾಗದೆ ಉಳಿಕೆಯಾಗಿರುವಂಥ ಸುಮಾರು ಇಪ್ಪತ್ನಾಲ್ಕು ಕೋಟಿಗಿಂತ ಹೆಚ್ಚು ಹಣ, ಇದು ಕೂಡ ಪೂರ್ಣ ಪ್ರಮಾಣದಲ್ಲಿ ಬಳಕೆ ಆಗಬೇಕನ್ನುವಂಥ ವಿನಂತಿಯನ್ನು ನಾನು ಸಚಿವರಲ್ಲಿ ಮಾಡ್ಕೊಳ್ತೇನೆ. ಮೂರನೇ ಪ್ರಶ್ನೆಯನ್ನು ಸಚಿವರಿಗೆ ನಾನು ಕೇಳಿದ್ದೆ. ಅದರಲ್ಲಿ ಆಯುಷ್ ಇಲಾಖೆಯ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಆಯುಷ್ ಆಸ್ಪತ್ರೆಗಳಲ್ಲಿ ಕಾಯಂ ತಜ್ಞ ವೈದ್ಯರುಗಳನ್ನು ನೇಮಕಗೊಳಿಸಲು ಬಜೆಟ್ನಲ್ಲಿ ಮೀಸಲಿಡಲಾಗಿದೆ, ಎಷ್ಟು ಇಟ್ಟಿದ್ದೀರಾ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದೆ. ಸಚಿವರು ಹೇಳ್ತಾರೆ, ಆಯುಷ್ ಇಲಾಖೆಯಲ್ಲಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಆಯುಷ್ ಆಸ್ಪತ್ರೆಗಳಿಗೆ ಕಾಯಂ ತಜ್ಞ ವೈದ್ಯರುಗಳ ಹುದ್ದೆ ಸೃಜನೆ ಆಗಿರುವುದಿಲ್ಲ ಅನ್ನುವಂಥದ್ದನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಾನು ಒಂದೆರಡು ಮನವಿ ಸಚಿವರಿಗೆ ಮಾಡೋದಾದರೆ, ಈ ಗುತ್ತಿಗೆ ಆಧಾರದಲ್ಲಿ ತಗೊಂಡಂಥ ವೈದ್ಯರುಗಳು ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಆ ರೋಗಿಗಳಿಗೆ ಸಮಸ್ಯೆ ಆಗುವಂಥ ಪಾರ್ಶ್ವವಾಯು ಇರ್ಬೋದು, ಆನಂತರ ಇನ್ನು ಪೈಲ್ಸ್ ಇರ್ಬೋದು, ಈ ರೀತಿ ಗಂಭೀರ ಕಾಯಿಲೆಗಳಿಗೆ ಪೂರ್ಣ ಪ್ರಮಾಣದ ಚಿಕಿತ್ಸೆನ ಆ ವೈದ್ಯರುಗಳು ಕೊಡ್ಲಿಕ್ಕಾಗೋದಿಲ್ಲ. ಹೀಗಾಗಿ ವಿಶೇಷವಾಗಿ ಈ ಎಂಬತ್ಮೂರು ಆಯುಷ್ ಕೇಂದ್ರಗಳಲ್ಲಿ ಕನಿಷ್ಠ ಎರಡು ವೈದ್ಯರುಗಳನ್ನಾದರೂ ಕಾಯಮಾಗಿ ನೇಮಿಸಿಕೊಳ್ಬೇಕು ಅನ್ನುವಂಥ ಒಂದು ವಿನಂತಿಯನ್ನು ಮಾಡಿಕೊಳ್ತೇನೆ. ಹಾಗೆ ಇನ್ನೊಂದು ರಾಷ್ಟ್ರೀಯ ಆಯುಷ್ ಅಭಿಯಾನ್, ಇದರ ಅಡಿಯಲ್ಲಿ ಏನು ಕೇಂದ್ರ ಸರ್ಕಾರ ಹಣ ಬರುತ್ತೆ ಅದನ್ನು ಆ ಆಸ್ಪತ್ರೆಗಳು ಮೇಲ್ಮಟ್ಟಕ್ಕೆ ತರಲಿಕ್ಕೆ ಉಪಯೋಗಿಸ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಆದರೆ ವೈದ್ಯರನ್ನ ಕಾಯಂಗೊಳಿಸುವಂಥದ್ದನ್ನು ಒಂದು ಟೈಮ್ ಬಾಂಡ್ ಒಳಗೆ ಸನ್ಮಾನ್ಯ ಮಂತ್ರಿಗಳು ಮಾಡಬೇಕನ್ನುವಂಥ ಮಾತನ್ನ ವಿನಂತಿಯನ್ನ ಮಾಡ್ಕೊಳ್ತೇನೆ.
ಸಚಿವರು.
ಮಾನ್ಯ ಸಭಾಪತಿಗಳೇ, ಮಾನ್ಯ ಶಾಂತಾರಾಮ್ ಸಿದ್ದಿಯವರು ನಮ್ಮ ಆಯುಷ್ ಇಲಾಖೆಯ ಏನು ಕೆಲವು ಪ್ರಶ್ನೆಗಳನ್ನು, ಉಪ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅದಕ್ಕೆಲ್ಲ ನಾನು ಉತ್ತರವನ್ನು ಅವರಿಗೆ ಕೊಟ್ಟಿದ್ದೇನೆ. ಈಗ ಅವರು ಒಂದೇನು ಹೇಳಿದ್ರು, ಈ ಯಾರು ನಮ್ಮ ತಜ್ಞ ಆಯುಷ್ ವೈದ್ಯರೇನಿದ್ದಾರೆ ಅದನ್ನು ನಮ್ಮಲ್ಲಿ ಆ ಆ ಒಂದು ಪೋಸ್ಟ್ಗಳು ಸೃಜನ ಆಗಿಲ್ಲ. ಯಾಕೆಂತ ಹೇಳಿದ್ರೆ ಒಂದು ನಮ್ಮ ಇರುವಂಥ ನಾರ್ಮ್ಸ್ ಏನಿದೆ ಆ ನಾರ್ಮ್ಸ್ ಪ್ರಕಾರ ಅದಕ್ಕೆ ಏನು ಅವಕಾಶ ಇರಲಿಲ್ಲ. ಆದರೆ ತಜ್ಞ ವೈದ್ಯರು ಮತ್ತು ವಿವಿಧ ಏನು ಪದ್ಧತಿಗಳ ತಜ್ಞತೆ ಇರ್ತಕ್ಕಂಥ ವೈದ್ಯರು, ಸ್ನಾತಕೋತ್ತರ ವೈದ್ಯರು ನಮ್ಮಲ್ಲಿ ಇದ್ದಾರೆ. ಒಟ್ಟು ಅವರ ಪೋಸ್ಟ್ ಇಲ್ಲದೇ ಇದ್ರೂ ಕೂಡ ಅವರನ್ನು ನಾವು ನೇಮಕಾತಿ ಮಾಡ್ಕೊಂಡಿದ್ದೀವಿ ಮತ್ತು ಸಮಾನವಾದಂಥ ವೇತನ ಕೂಡ ಕೊಡ್ತಾ ಇದ್ದೀವಿ. ಏನು ಅಲೋಪತಿಯಲ್ಲಿ ಸಿಗುವಂಥ ತಜ್ಞ ವೈದ್ಯರಿಗೆ ಏನು ವೇತನ ಇದೆ ಅದೇ ಪ್ರಕಾರ ಈ ತಜ್ಞ ವೈದ್ಯರು ಕೂಡ ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ನೂರ ಎಂಬತ್ತು ಈ ಥರ ಖಾಯಂ ಆಗಿರುವಂಥ ತಜ್ಞ ವೈದ್ಯರಿದ್ದಾರೆ ಮತ್ತು ಏನು ರಾಷ್ಟ್ರೀಯ ಆಯುಷ್ ಅಭಿಯಾನದ ಅಡಿಯಲ್ಲಿ ನೂರ ಅರವತ್ತಾರು ಜನ ತಗೊಳ್ತಕ್ಕಂಥದ್ದಕ್ಕೆ ನಮ್ಮ ಅವಕಾಶದಲ್ಲಿ ನೂರ ಇಪ್ಪತ್ತೊಂಬತ್ತು ಜನ ತಗೊಂಡಿವಿ. ಒಟ್ಟು ಮುನ್ನೂರ ಒಂಬತ್ತು ಜನ ಇದ್ದಾರೆ. ಈಗ ಅವ್ರು ಹೇಳಿದ್ರು ಹೆಚ್ಚಿನ ಸೇವೆಗಳನ್ನು ಕೊಡ್ತಕ್ಕಂಥದ್ದಕ್ಕೆ ಆಗಬೇಕು ಅಂತ. ಅದನ್ನು ಈಗ ನಾವು ಕೆಲವು ಬದಲಾವಣೆ ಕೂಡ ಮಾಡ್ತಾ ಇದ್ದೀವಿ. ಈಗ ಸುಮಾರು ನೂರ ಮೂರು ತಾಲೂಕುಗಳಲ್ಲಿ ಈ ಆಯುಷ್ ವೈದ್ಯರಿದ್ದಾರೆ, ತಜ್ಞ ವೈದ್ಯರು ಮತ್ತು ವಿವಿಧ ಏನು ಆಯುಷಲ್ಲಿ ಬರ್ತಕ್ಕಂಥ ಯುನಾನಿ ಮತ್ತು ಆಯುರ್ವೇದ ಈ ರೀತಿಯಾಗಿರ್ತಕ್ಕಂಥದ್ದನ್ನು ಇದೆ. ಈಗ ನಾವು ಇನ್ನೂ ಎಂಬತ್ತು ತಾಲೂಕುಗಳಿಗೆ ಅದನ್ನು ವಿಸ್ತೀರ್ಣ ಮಾಡೋದಕ್ಕೆ ಹೊರಟಿದ್ದೀವಿ. ಅದೇ ಹೊಸ ಆಯುಷ್ ಆಸ್ಪತ್ರೆ ನಾವು ಕಟ್ತಾ ಇಲ್ಲ, ನಮ್ಮಲ್ಲಿರುವಂಥ ತಾಲೂಕು ಆಸ್ಪತ್ರೆಯಲ್ಲೇನೆ ಅಲ್ಲಿರುವಂಥ ಒಂದು ಐದರಿಂದ ಹತ್ತು ಬೆಡ್ ಬೆಡ್ಡನ್ನು ತೆಗೆದುಕೊಂಡು ಈ ಆಯುಷ್ ತಜ್ಞ ವೈದ್ಯರನ್ನ ಅಲ್ಲಿ ನೇಮಿಸಿ, ಯಾಕಂತ ಹೇಳಿದ್ರೆ ಈಗ ಡಿಸ್ಪೆನ್ಸರಿಗಳಲ್ಲಿ ಇದ್ದಾರೆ ಸುಮಾರು ಅರವತ್ನಾಲ್ಕು ಈ ತಜ್ಞ ವೈದ್ಯರು ಬೇರೆ ಬೇರೆ ಈ ಡಿಸ್ಪೆನ್ಸರಿಗಳಿದ್ದಾರೆ. ಅಲ್ಲಿ ಹೆಚ್ಚು ಅವರ ಅವಶ್ಯಕತೆ ಏನಿಲ್ಲ. ಅದಕ್ಕೆ ಅವರನ್ನು ನಾವು ತಾಲೂಕು ಆಸ್ಪತ್ರೆಗೆ ನಾವು ಅವ್ರನ್ನ ಅಲ್ಲಿ ನೇಮಿಸಿದ್ರೆ ಹೆಚ್ಚು ಜನ ಬಂದು ಅಲ್ಲನ್ನ ಆ ಒಂದು ಪ್ರಯೋಜನ ಪಡ್ಕೊಳ್ತಕ್ಕ ಸಾಧ್ಯತೆ ಆಗ್ತದೆ. ಅದಕ್ಕೆ ಅದನ್ನು ಮರು ವಿನ್ಯಾಸ ಮಾಡ್ತಾ ಇದ್ದೀವಿ. ಆದರೆ ಒಂದು ಒಂದು ರೀತಿ ಇಂಟಗ್ರೇಟೆಡ್ ಅಪ್ರೋಚ್, ಒಂದು ತಾಲೂಕು ಆಸ್ಪತ್ರೆಯಲ್ಲಿ ಆಯುಷ್ಯನ ಒಂದು ವಿಂಗನ್ನು ಇಟ್ಕೊಂಡ್ರೆ ಒಂದು ಇಂಟಗ್ರೇಟೆಡ್ ಅಪ್ರೋಚು ಆಗ್ತದೆ. ಮತ್ತು ಅದ್ರ ಜೊತೆಯಲ್ಲಿ ನಾವು ಈ ಆಯುಷ್ಯನ ಒಂದು ಅವಶ್ಯಕತೆ ಇರ್ತಕ್ಕಂಥ ವೈದ್ಯ ಒಂದು ರೋಗಿಗಳು ಅಲ್ಲಿಗೂ ಹೋಗ್ಬೋದು ಅಥವಾ ನಮ್ಮ ಅಲೋಪತಿ ಕಡೆನೂ ಕೂಡ ಬರ್ಬೋದು. ಈ ಥರನೂ ಕೂಡ ಮಾಡ್ತಾ ಇದ್ದೀವಿ. ಮತ್ತೆ ಈಗ ಹೊಸ norms I P H S norms ಬಂದಿದೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾರ್ಮ್ಸ್ ಬಂದಿದೆ. ಅದರ ಅನ್ವಯ ಈಗ ನಾವು ಸೃಜನ ಈ ತಜ್ಞ ವೈದ್ಯರ ಸೃಜನ ಮಾಡ್ತಕ್ಕಂಥದ್ದು ಕೂಡ ಅವಕಾಶ ಇದೆ. ಮುಂದಿನ ದಿವಸಗಳಲ್ಲಿ ನಾರ್ಮ್ಸ್ ಪ್ರಕಾರ ನಾವು ಮಾಡ್ತೀವಿ ಅಂತ ಕೂಡ ಹೇಳೋದಕ್ಕೆ ಮಾನ್ಯ ಸಭಾಪತಿಗಳು ಉತ್ತರವನ್ನು ನೀಡ್ತಾ ಇದ್ದೀನಿ.
ಜೊತೆಗೆ ಮಾನ್ಯ ಸಚಿವರಲ್ಲಿ ವಿನಂತಿ ಏನಂದರೆ, ಈ ಒಂದು ಆಯುರ್ವೇದಿಕ್ ಪದ್ಧತಿಗೆ ಏನಿದೆ ಇದಕ್ಕೆ ಡಬ್ಲ್ಯೂ ಎಚ್ ಒಂದು ಅನುಮತಿ ಇರೋದ್ರಿಂದ ಇದರಲ್ಲಿ ಇನ್ನೂ ಅನೇಕ ಸಿಬ್ಬಂದಿಗಳು ಬರ್ತಾರೆ. ಮಸಾಜ್ ಮಸಾಜಿಸ್ಟ್ ಮಾಡೋರು ಇರ್ಬೋದು ಅಥವಾ ಮೆಡಿಸಿನ್ ಡಿಸ್ಟ್ರಿಬ್ಯೂಟ್ ಮಾಡೋರು ಇರ್ಬೋದು, ಅವ್ರನ್ನೂ ಕೂಡ ಕಾಯಮಾಗಿ ತಗೊಳ್ಬೇಕನ್ನುವಂಥದ್ದು. ಮತ್ತು ಈಗಿರುವ ಅನೇಕ ಕೇಂದ್ರಗಳ ಕಟ್ಟಡಗಳು ತುಂಬ ಶಿಥಿಲ ಅವಸ್ಥೆಯಲ್ಲಿ ಇದ್ದಾವೆ, ಅದನ್ನು ದುರಸ್ತಿಗೊಳಿಸಬೇಕು. ಮತ್ತು ಬೇರೆ ಬೇರೆ ವಿಭಾಗಗಳು ಇಲ್ಲಿ ತಾವೇ ಉಲ್ಲೇಖ ಮಾಡಿದಂಥ ವಿಭಾಗಗಳು ಅಲ್ಲಿ ಇಲ್ಲ, ಆ ವಿಭಾಗಗಳನ್ನು ಕೂಡ ಅಲ್ಲಿ ತೆರಿಬೇಕನ್ನುವಂಥದ್ದು ಈ ಬೇಡಿಕೆಯನ್ನು ಕೂಡ ಜೊತೆಗೆ ತಮ್ಮಲ್ಲಿ ಇಡ್ತಾ ಇದ್ದೇನೆ. ಧನ್ಯವಾದ.
Sir
ಈಗ ಮಾನ್ಯ ಸಭಾಪತಿಗಳು, ಈ ತರ ಒಂದು ಸುಮಾರು ಆರ್ನೂರ ಅರವತ್ನಾಲ್ಕು ಹುದ್ದೆಗಳಿದೆ ನಮ್ಮಲ್ಲಿ. ಅಂದ್ರೆ ಈ ಮಸಾಜಿಸ್ಟು ಮತ್ತು ಈ ಬೇರೆ ಬೇರೆ ಔಷಧಿ ವಿತರಕರು ಈ ಥರದೆಲ್ಲ ಇದೆ. ಅದರಲ್ಲಿ ಆರ್ನೂರ ಅರವತ್ನಾಲ್ಕು ಹುದ್ದೆಗಳಲ್ಲಿ ಐನೂರ ಇಪ್ಪತ್ತೈದು ನಾವು ಈಗ ಗುತ್ತಿಗೆ ಆದ ಮೇಲೆ ತಗೊಂಡಿದ್ದೀವಿ. ಮುಂದೆ ಇನ್ನೂ ಹೆಚ್ಚಿನ ಅವಶ್ಯಕತೆ ನಾವು ಈಗೇನು ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೀವಿ ವಿವಿಧ ತಾಲೂಕುಗಳಿಗೆ, ಅಲ್ಲಿ ಖಂಡಿತವಾಗಿಯೂ ನಾವು ಇನ್ನೂ ಅಗತ್ಯ ಇರೋ ಸಿಬ್ಬಂದಿಯನ್ನು ನಾವು ನಾವು ತಗೊಳ್ತೀವಿ, ತಗೊಂಡು ಮಾಡೋದಕ್ಕೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ.
sir
ಮತ್ತು ಈ ತಾಲೂಕು ಇಂಥ ತಾಲೂಕು ಕೇಂದ್ರಗಳಲ್ಲಿ ನಾವು ಈ ಪಂಚಕರ್ಮ ಮತ್ತು ಬೇರೆ ಬೇರೆ ಏನು ಇದೆ ನಮ್ಮಲ್ಲಿರುವಂಥ ಒಂದು ವ್ಯವಸ್ಥೆಗಳು, ಅಲ್ಲಿ ಮಸಾಜಿನ ರೂಮ್ ರೂಮ್ ಇರ್ಬೋದು, ಈ ಬೇರೆ ಥೆರಪಿಗೆ ಕೊಡುವಂಥ ರೂಮ್ಗಳಿರ್ಬೋದು, ಅದೆಲ್ಲ ಮಾಡ್ತಕ್ಕಂಥದ್ದನ್ನ ಈಗ ನಾವು ಕೆಲವು ಕಡೆ ಈಗ ಈಗ ನಮ್ಮ ಗೌರ್ಮೆಂಟ್ ಆಯುರ್ವೇದಿಕ್ ಕಾಲೇಜಲ್ಲಿ ಹೊಸದಾಗಿ ಒಂದು ಮಾಡಿದ್ದೀವಿ ಮಾನ್ಯ ಸಭಾಪತಿಗಳು, ಅದು ಉದ್ಘಾಟನೆ ಆಗ್ತಾ ಇದೆ. ಅದೇ ಪ್ರಕಾರ ಬೇರೆ ಬೇರೆ ಕಡೆನೂ ಕೂಡ ನಾವು ಮಾಡೋದಕ್ಕೆ ತೀರ್ಮಾನ ತಗೊಳ್ತೀವಿ ಮಾನ್ಯ ಸಭಾಪತಿಗಳು.
sir Hemalatha Nayak, S L Bhojegowda, S V Sankanur, Saravana T A, D S Arun ಎಲ್ಲ ಇದ್ದೀರಿ.
ಧನ್ಯವಾದಗಳು ಸಚಿವರು.
ಈಗ ಯಾರು ಮಾತನಾಡ್ತೀರ?
ಎದ್ ನಿಂತು.
ಒಬ್ಬರೇ ಮಾತನಾಡ್ತೀರಾ? ಎಲ್ಲರೂ ಮಾತನಾಡ್ತೀರಾ?
ಎಲ್ರು.